ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಒಂದು ಆದಿಶಕ್ತಿ ಗ್ರಾಮ ದೇವತೆ, ಊರಿನ ಆರಾಧ್ಯ ದೇವಿ ಆದಂಥ ಲಕ್ಕಮ್ಮ ದೇವಿ ಒಂದು ದೇವಸ್ಥಾನ ಐತಿ. ಈ ಒಂದು ದೇವಸ್ಥಾನದೊಳಗೆ ಜವಳ ತೆಗೆಯೋ ಒಂದು ಅಂದ್ರೆ ಜಡಿ ತೆಗೆಸೋ ಕಾರ್ಯಕ್ರಮ ಐತಿ. ಆ ಒಂದು ಕಾರ್ಯಕ್ರಮದೊಳಗೆ ಯಾವ್ಯಾವ ಥರದ ನಿಯಮಗಳು, ಯಾವ್ಯಾವ ಥರದ ಒಂದು ಆಚರಣೆ ಅದಾವು ನೋಡ್ಕೊಂಬರೋಣ ಬರ್ರಿ. ಅದರ ಜೊತೆಗೆ ಮತ್ತು ಶೋಭಾನ ಪದ ಈ ಒಂದು ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ಭಾಳ ಖ್ಯಾತ ಆದಂಥ ಇವು ಜಾನಪದ ಶೈಲಿಯ shobhana padagalu. ಇಂಥ ಒಂದು ಶುಭ ಕಾರ್ಯಗಳಲ್ಲಿ ಹಾಡ್ತಿರ್ತಾರೆ. ಅಂಥ ಒಂದು ಹಾಡಿನ ಒಂದು ಕಲಾವಿದರುಗಳದಾರ. ಅಂಥ ಒಂದು ಹಾಡುಗಳನ್ನು ಕೇಳ್ಕೊಂಬರೋಣ ಬರ್ರಿ ಬರ್ರಿ. ಇದು ನೋಡ್ರಿ, ಇದು ಲಕ್ಕಮ್ಮ ದೇವಿ ದೇವಸ್ಥಾನ.
ಮನಿ ಭಕ್ತರ ಲೋಕದಂತ ಶಾನ್ಯರ, ಸಿಟಿ ಮನಿ ಭಕ್ತರ ಲೋಕದಂತ ಶಾನ್ಯರ, ದಂಡಿ ತಂದಾರ ಜೋಡೆಡ ದಂಡೆ, ದಂಡಿ ತಂದಾರ ಜೋಡೆಡ ದಂಡೆ, ದಂಡಿ ತಂದಾರ ಜೋಡೆಡ ದಂಡೆ, ದಂಡಿ ತಂದಾರ ಜೋಡೆಡ ದಂಡೆ. ಸಿಟಿ ಮನಿ ಕಲ್ಯಾಣ ತಾಯಿ ಚಂದ್ರಗಿರಿ ಚಂದ್ರ ತಾಯಿ, ಸಿಟಿ ಮನಿ ಕಲ್ಯಾಣ ತಾಯಿ ಚಂದ್ರಗಿರಿ ಚಂದ್ರ ತಾಯಿ, ಬಾಳೆಳುತ್ತಾರ ಹೋಗಿ ಬರುಣ ಬಾರ, ಬಾಳೆಳುತ್ತಾರ ನೋಡಿ ಬರುಣ ಬಾರ, ಬಾಳೆಳುತ್ತಾರ ಹೋಗಿ ಬರುಣ ಬಾರ.
ಈ ಥರದ ಒಂದು ವಿಜೃಂಭಣೆಯಿಂದ uttara karnatakada ಹಳ್ಳಿಗಳೊಳಗೆ ಈ ಥರ ಒಂದು ದೇವ್ರಿಗೆ ಮಾಡೋ ಕಾರ್ಯಕ್ರಮ ಅಂತಾರೆ. ದೇವ್ರಿಗೆ ಮಾಡೋ ಕಾರ್ಯಕ್ರಮ ಅಂದ್ರೆ ವಿಶೇಷವಾಗಿ ಇವ್ರು ಇಲ್ಲಿ ಜವಳ ತೆಗ್ಸೋದು ಅಂದ್ರೆ ಜಡಿ ತೆಗ್ಸೋ ಕಾರ್ಯಕ್ರಮದೊಳಗೆ ನೋಡ್ರಿ, ಇಲ್ಲಿ ಕಂಬಳಿ ಹಾಸಿ ಅಕ್ಕಿ ಹೋದಾರ ನೋಡಿದ್ರಲ್ಲ, ಇಲ್ಲಿ ಅವರು ಕುಂದ್ರುವಂಥದ್ದು ಇದು ನೋಡ್ರಿ. ಇದು ಈ ಗ್ರಾಮದ ದೇವತೆ ನೋಡ್ರಿ. ದೇವಿ ಒಂದು ಮೂರ್ತಿಗಳನ್ನ ನೋಡಾಕತ್ತೀರಿ. ಇದು ಹೆಣ್ಣು ದೇವರು, ದೇವಿ ಒಂದು ಅವತಾರದ ವಿಗ್ರಹಗಳು ಅದಾವ ನೋಡ್ರಿ ಇಲ್ಲಿ. ಊರಿನ ಆರಾಧ್ಯ ದೇವತೆ, ಗ್ರಾಮ ದೇವತೆ ಇದು ಲಕ್ಕಮ್ಮ ದೇವಿ ದೇವಸ್ಥಾನ. ಇವರು ಅರ್ಚಕರವರು, ಪೂಜಾರಿಯವರು. ದೇವಿಗೆ ನಮಸ್ಕರಿಸಿ ಆ ದೇವಿ ಒಂದು ಭಂಡಾರ, ಆ ಭಂಡಾರನ್ನ ಪೂಜಾರಿಯವ್ರ ಕಡೆಯಿಂದ ಹಚ್ಚಿಸ್ಕೊಂಡೆ ಬರ್ರಿ. ಮತ್ತೆ ಈ ಕಾರ್ಯಕ್ರಮ ನೋಡೋಣ.
ಸೀರಿನಾದರ ತರಸಲೇನ ತಾಯ ಮಳಿ ದರಸಲೇನ ತಾಯಿ ನಿಜಲಿಂಗದ, ನಿನ್ನ ಸಿರಿ ಸೆರಗಿನ ರತನ ತಾರಿ ಪದವರ, ನಿನ್ನ ಸಿರಿ ಮೇಲೆ ರವರತನ ತಾರಿ ಪದವರ, ಸಿರಿ ಮ್ಯಾಗ ರತನ ತಾಯಿ ಪದವರ, ನಿನ್ನ ಸಿರಿ ಮ್ಯಾಗ ರತನ ತಾಯಿ ಪದವರ.
ನಿನ್ನ
ಕುಬಸನಾದರ ತರಸಲೇನ ತಾಯ ದರಸಲೇನ ತಾಯಿ ನಿಜಲಿಂಗ, ನಿನ್ನ ತೋಳಿನ ಮೇಲೆ ರವರತನ ತಾರೆ ಪದವರ, ನಿನ್ನ ತೋಳಿನ ಮೇಲೆ ರವರತನ ತಾರೆ ಪದವರ. ಸಿರಿ ಮೇಲೆ ರವರತನ, ನಿನ್ನ ಸಿರಿ ಮೇಲೆ ರವರತನ ಬಳೆಯನಾದರ ತರಸಲೇನ ತಾಯವನ ಕೈ ದರಸಲೇನ ತಾಯಿ ನಿಜಲಿಂಗ, ನಿನ್ನ ಬಳೆಯ ಮೇಲೆ ರವರತನ ತಾರೆ ಪದವರ, ನಿನ್ನ ಬಳೆಯ ಮೇಲೆ ರವರತನ ತಾರೆ ಪದವರ. ನಿನ್ನ ಬಳೆಯ ಮೇಲೆ ರವರತನ
ಫೋಟೋ ತೆಗಿಲ್ರಿ.
ನಿನ್ನ ಬಳೆಯ ಮೇಲೆ ರವರತನ ತಾರೆ ಪದವರ. ಕುಂಕುಮನಾದರ ತರಸಲೇನ ತಾಯಮನಿ ದರಸಲೇನ ತಾಯಿ ನಿಜಲಿಂಗ, ನಿನ್ನ ಕುಂಕುಮ ಮೇಲೆ ರವರತನ ತಾರೆ ಪದವರ, ನಿನ್ನ ಕುಂಕುಮ ಮೇಲೆ ರವರತನ ತಾರೆ ಪದವರ. ನಿನ್ನ ಕುಂಕುಮ ಮೇಲೆ ರವರತನ ತಾರಿ ಪದವರ, ನಿನ್ನ ಕುಂಕುಮ ಮೇಲೆ ರವರತನ ತಾರಿ ಪದವರ. ಬಂಡಾರದ ತರಸಲೇನ ತಾಯಮನಿ ದರಸಲೇನ ತಾಯಿ ನಿಜಲಿಂಗ, ನಿನ್ನ ಬಂಡರ ಮೇಲೆ ರವರತನ ತಾರೆ ಪದವರ, ನಿನ್ನ ಬಂಡರ ಮೇಲೆ ರವರತನ ತಾರೆ ಪದವರ, ನಿನ್ನ ಬಂಡರ ಮೇಲೆ ರವರತನ ತಾರೆ ಪದವರ, ನಿನ್ನ ಬಂಡರ ಮೇಲೆ ರವರತನ ತಾರೆ ಪದವರ. ನರ್ತನಾದರ ತರಸಲೇನ ತಾಯವನಾಗಿ ತರಸಲೇನ ತಾಯಿ ನಿಜಲಿಂಗ, ನಿನ್ನ ನರ್ತ ಮೇಲೆ ರವರತನ ತಾರೆ ಪದವರ, ನಿನ್ನ ನರ್ತ ಮೇಲೆ
ಹಚ್ಚಾರ ಹಚ್ಚಾರ.
ನಿನ್ನ ನರ್ತ ಮೇಲೆ
ಸ್ವಲ್ಪ ಹಚ್ಚ.
ತಾರಿ ಪದವರ. ತಾಳಿನಾದರ ತರಸಲೇನ ತಾಯಿ ಕೊಳಿಗೆ ತರಸಲೇನ ತಾಯಿ ನಿಜಲಿಂಗಗ. ನಿನ್ನ ತಾಳಿ ಮೇಲೆ ರವರತನ ತಾರೆ ಪದವರ. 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 ದಾನನಾದರ ತರಸಲೇನ ತಾಯ ಮರಿ ತರಸಲೇನ ತಾಯಿ ನಿಜಲಿಂಗಗ. ನಿನ್ನ ಡಾಬದ ಮೇಲೆ ರವರತನ ತಾರೆ ಪದವರ. ನಿನ್ನ ಡಾಬದ ಮೇಲೆ ರವರತನ ತಾರೆ ಪದವರ.
ನಿನ್ನ ರವರತನ ತಾರಿ ಪದವರ.
ನಿನ್ನ ಡಾಬದ ಮೇಲೆ ರವರತನ
ನಿನ್ನ ಗಾವನ ಮೇಲೆ ರವರತನ ತಾರಿ ಪದವರ.
ತಾರಿ ರುಳಿನಾದರ ತರಸಲೇನ ತಾಯಮ ಕಾಲಿಗೆ ತರಸಲೇನ ತಾಯಿ ನಿಜಲಿಂಗಗ. ನಿನ್ನ ರುಳಿ ಮೇಲೆ ರವರತನ ತಾರೆ ಪದವರ. ನಿನ್ನ ರುಳಿ ಮೇಲೆ ರವರತನ ತಾರೆ ಪದವರ.
ನಿನ್ನ
ರುಳಿ ಮೇಲೆ ರವರತನ ತಾರೆ ಪದವರ. ನಿನ್ನ ರುಳಿ ಮೇಲೆ ರವರತನ ತಾರೆ ಪದವರ. ದಂಡಿನಾದರ ತರಸಲೇನ ತಾಯ ನನಗೆ ತರಸಲೇನ ತಾಯಿ ನಿಜಲಿಂಗಗ. ನಿನ್ನ ದಂಡಿ ಮೇಲೆ ರವರತನ ತಾರಿ ಪದವರ. ನಿನ್ನ ದಂಡಿ ಮೇಲೆ ರವರತನ ತಾರಿ ಪದವರ.
ನಿನ್ನ ದಂಡಿ ಮೇಲೆ ರವರತನ ತಾಯಿ ಪದವರ. ನಿನ್ನ ದಂಡಿ ಮೇಲೆ ಪದರತನ
ಮೇಲೆ ರವರತನ ತಾರಿ ಪದವರ. ಕಳಸನಾದರ ತರಸಲೇನ ತಾಯವ್ ನಿನಗ ಬೆಳಗಲೇನ ತಾಯಿ ನಿಜಲಿಂಗಗ. ನಿನ್ನ ಕಳಸದ ಮೇಲೆ ರವರತನ ತಾರಿ ಪದವರ. ನಿನ್ನ ಕಳಸದ ಮೇಲೆ ರವರತನ ತಾರಿ ಪದವರ.
ನಿನ್ನ ಕಳಸದ ಮೇಲೆ ರವರತನ ತಾರಿ ಪದವರ.
ನಿನ್ನ ಕಳಸದ ಮೇಲೆ ರವ ರತನ ತಾರಿ ಪದವರ.
ಅದು ಇದು ಅವ್ರ ದೇವ್ರಿಗೆ ಇದ್ದಿರ್ಬೇಕ್ ಬಿಡವ, ಅಲ್ಲೊಂದ್ ಗುಡಿಯಾಗ.
ಓಕೆ, ಈ ಒಂದು ಪೂಜಾ ಕಾರ್ಯಕ್ರಮದ ಈ ಒಂದು ದೇವರ ಒಂದು ಕಾರ್ಯಕ್ರಮದೊಳಗೆ ಇಲ್ಲಿ ದಂಡಿ ಕಟ್ಟೋ ಕಾರ್ಯಕ್ರಮ ಮಾಡ್ತಾರೆ ನೋಡ್ರಿ. ಈ ಒಂದು ದಂಡಿ ಕಟ್ಟೋ ಕಾರ್ಯಕ್ರಮದೊಳಗೆ ಕೆಲವು ಪದ್ಧತಿಗಳದಾವು, ಕೆಲವು ನಿಯಮಗಳಿರ್ತಾವೆ. ಆ ಒಂದು ದಂಡಿ ಕಟ್ಟಬೇಕಾದ್ರೆ ಇತರೆ ಮುತ್ತೈದೆಯರಿಗೆ, ಇನ್ನೂ ಇನ್ನೂ ಮುತ್ತೈದೆಯರು ಇರ್ತಾರಲ್ಲ, ಅಂಥವ್ರಿಗೆ ಅವರ ಒಂದು ಕೈಲಿಂದ ಮುಟ್ಟಿಸಿ, ಅವರೊಂದು ಹಣಿಲಿಂದ ಮುಟ್ಟಿಸಿ ತರ್ತಾರೆ. ಅದು ಒಂದು ಪದ್ಧತಿ. ಆ ಥರ ಮಾಡ್ತಾರೆ ನೋಡ್ರಿ. ಆ ಥರನಾಗಿ ದಂಡಿಯನ್ನು ಕಟ್ಕೋಬೇಕು ಅನ್ನುವಂಥ ಒಂದು ಪದ್ಧತಿ ಅದು ನೋಡ್ರಿ. ಈ ಒಂದು ಸಂಪ್ರದಾಯ ನಮ್ಮ ದೇಶದೊಳಗೆ, ನಮ್ಮ ನಮ್ಮ ಹಳ್ಳಿ ಪ್ರದೇಶದೊಳಗೆ, ನಮ್ಮ ದೇಶದೊಳಗನ ಇಂತಿಂಥ ಕೆಲವು ಪದ್ಧತಿಗಳ ನಿಯಮಗಳು ಇರ್ತಾವೆ ನೋಡ್ರಿ. ಆಚರಣೆ ಮಾಡತ್ತಾರ ನೋಡ್ರಿ. ಇದು ದಂಡಿ. ಇದನ್ನು ಅಲ್ಲಿ ದೇವರಿಗೆ ಮಾಡೋರು ಏನು ಇರ್ತಾರಲ್ಲ ಅವರು ದಂಪತಿಗಳು, ಅವರಿಗೆ ಇದನ್ನು ಹೋಗಿ ಕಟ್ಟಬೇಕು. ಕಟ್ಟಬೇಕಾದ್ರೆ ಈ ಥರ ಅವರ ಒಂದು ಶುಭ ಹಾರೈಸಿ ಅವರಿಗೆ ಹೋಗಿ ಕಟ್ಟಿಸ್ತಾರೆ. ನೋಡಕತ್ತೀರಿ ನೋಡ್ರಿ ನೀವು ಇಲ್ಲಿ. ದಂಡಿ ಕಟ್ಟಿದ ನಂತರ ಆ ಒಂದು ಪೂಜಾ ನಿಯಮದ ಪ್ರಕಾರ ಆ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದು ಒಂದು ವಿಶೇಷ ಆಚರಣೆ, ಇದೊಂದು ವಿಶಿಷ್ಟ ಪದ್ಧತಿ. ಇಂಥ ಒಂದು ನಿಯಮಗಳ ಪ್ರಕಾರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಕೃತಿಯೊಳಗೆ ಆಚರಣೆ ಮಾಡ್ಕೋತ ಬಂದು ಆಚರಿಸಕತ್ತಾರಲ್ಲ, ಇದು ಭಾಳ ಒಂದು ಜಗತ್ತಿಗೆ ವಿಶೇಷವಾದಂಥ ಆಚರಣೆ ಇದು. ಅದು ನಮ್ಮ ಭಾರತದೊಳಗೆ ವಿಶಿಷ್ಟ ವಿಶಿಷ್ಟ ಆಚರಣೆಗಳು ಅದಾವು ನೋಡ್ರಿ. ದಂಡಿ ಕಟ್ಟಿದ್ರು ನೋಡ್ರಿ. ಇದೇ ಪ್ರಕಾರ ಆಚರಣೆ ಒಳಗೆ ಈಗ ನೋಡ್ರಿ ಇಲ್ಲಿ ಹೂವು ಮತ್ತು ಎಲೆ ಕಟ್ತಾರಲ್ಲ, ಇದು ಕಂಕಣ ಕಟ್ಟೋ ಒಂದು ಪದ್ಧತಿ ನೋಡ್ರಿ. ಇದು ಹೆಣ್ಣ ದೇವತೆ, ಇದು ಊರಿನ ಆರಾಧ್ಯ ದೇವತೆ ಹೆಣ್ಣ ದೇವಿ ಲಕ್ಕಮ್ಮ ದೇವಿ ದೇವಸ್ಥಾನ. ಈ ಒಂದು ದೇವಸ್ಥಾನದೊಳಗೆ ಜವಳ ತೆಗೆಯೋ ಕಾರ್ಯಕ್ರಮ ಐತೆ. ಇಂಥ ಒಂದು ಸಂಸ್ಕೃತಿ, ಇಂಥ ಒಂದು ಪದ್ಧತಿಯನ್ನು ನೋಡಬೇಕು ಅಂತೇಳಿ, ಪರಿಚಯಿಸ್ಬೇಕಂತೇಳಿ ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಿಮಗಾಗಿ. ಈ ಥರದ ಒಂದು ಆಚರಣೆ ಪ್ರಕಾರವಾಗಿ ಈಗ ಜವಳ ತೆಗೆಯೋ ಕಾರ್ಯಕ್ರಮ ನೋಡ್ರಿ. ದೇವಿಯ ಆರಾಧಕರು, ದೇವಿ ಅರ್ಚಕರು ಇವರು. ಈ ಒಂದು ಅರ್ಚಕರ ಒಂದು ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ನೋಡ್ರಿ. ಈ ಅಜ್ಜನವರು ಜವಳ ತೆಗೋ ಕಾರ್ಯಕ್ರಮ ಪ್ರಾರಂಭ ಆಯ್ತು. ಈ ಒಂದು ಜೋಳ ತೆಗೆಯೋ ಕಾರ್ಯಕ್ರಮ ಈಗ ಈ ಒಂದು ಆದಿಶಕ್ತಿ ಪೂಜ್ಯರು ಆಚರಿಸಿ ಕೊಡ್ತಾರೆ. ಮುಂದಿನ ಭಾಗದೊಳಗೆ ಆ ಒಂದು ಮಗುವಿನ ಜವಳವನ್ನು ತೆಗೆಯುವಂಥ ದೃಶ್ಯನ ಮುಂದಿನ ಭಾಗದೊಳಗೆ ನೋಡೋಣಂತ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.